ಹಾಸನ ಸಂಸದ prajwal revanna ವಿರುದ್ಧ ಅತ್ಯಾಚಾರ ಆರೋಪಗಳಿದ್ದಾವೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಧಾನಿ ಮೋದಿಗೆ ಎರಡನೇ ಬಾರಿ ಪತ್ರ ಬರೆದಿದ್ದಾರೆ Cm Siddaramaiah. ಎರಡನೇ ಬಾರಿ ಪತ್ರ ಬರೆದಿದ್ದಾರೆ Cm Siddaramaiah. ರಾಜತಾಂತ್ರಿಕ ಪಾಸ್ಪೋರ್ಟ್ ರದ್ದು ಮಾಡಬೇಕು ಅಂತ ಹೇಳಿ ಸಿಎಂ ಪತ್ರ ಬರೆದಿದ್ದಾರೆ. prajwal ಮೇಲೆ ರೇಪ್ ಕೇಸ್ ಇದೆ, ಲೈಂಗಿಕ ದೌರ್ಜನ್ಯ ಸೇರಿದಂತೆ ಹಲವು ಪ್ರಕರಣಗಳಿದ್ದಾವೆ ಅಂತ ಸಿಎಂ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಈಗಾಗಲೇ ಬ್ಲೂ ಕಾರ್ನರ್ ನೋಟಿಸ್ ಹೊರಡಿಸಲಾಗಿದೆ. prajwal revanna ಮೇಲೆ ಅರೆಸ್ಟ್ ವಾರೆಂಟ್ ಕೂಡ ಇದೆ. ಹೀಗಾಗಿ ರಾಜತಾಂತ್ರಿಕ ಪಾಸ್ಪೋರ್ಟ್ ರದ್ದು ಮಾಡಬೇಕು ಅಂತ ಹೇಳಿ ಪತ್ರ ಬರೆದಿದ್ದಾರೆ Cm Siddaramaiah. ನೋಡ್ತಾ ಇದ್ದೀರಿ, ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗೆ ಒಂದು ಪತ್ರ ಬರೆದಿದ್ದಾರೆ. ಆ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ, prajwal revanna ವಿರುದ್ಧ ಗಂಭೀರ ಸ್ವರೂಪದ ಆರೋಪಗಳಿದ್ದಾವೆ, ಹೀಗಾಗಿ ರಾಜತಾಂತ್ರಿಕ ಪಾಸ್ಪೋರ್ಟ್ ಏನು prajwal revanna ಹೊಂದಿದ್ದಾರೆ ಅದನ್ನು ರದ್ದುಗೊಳಿಸಬೇಕು ಅಂತ ಹೇಳಿ ಕೇಂದ್ರಕ್ಕೆ ಮುಖ್ಯಮಂತ್ರಿಗಳು ಮನವಿ ಮಾಡಿದ್ದಾರೆ. ಮುಂದುವರೆದು prajwal revanna ವಿರುದ್ಧ ಅತ್ಯಾಚಾರದ ಆರೋಪ, ಲೈಂಗಿಕ ದೌರ್ಜನ್ಯ ಪ್ರಕರಣದ ಆರೋಪ ಇರೋದ್ರಿಂದ ಅವರನ್ನು ಬ್ಲೂ ಕಾರ್ನರ್ ನೋಟಿಸ್ ಈಗ ಆಲ್ರೆಡಿ ಹೊರಡಿಸಲಾಗಿದೆ. ಈ ಮಧ್ಯೆ ಕೇಂದ್ರ ಸರ್ಕಾರ ತನಿಖೆಗೆ ಸಹಕಾರ ಕೊಡೋದು ಅತ್ಯಗತ್ಯ. ಕೇಂದ್ರದ ಸಹಕಾರ ಇಲ್ಲದೆ ಹೋದರೆ ಈ ತನಿಖೆ ಮುಂದುವರಿಸಲಿಕ್ಕೆ ಸಾಧ್ಯವಿಲ್ಲ. ಹೀಗಾಗಿ ಕೇಂದ್ರ ಸರ್ಕಾರ ರಾಜತಾಂತ್ರಿಕ ಪಾಸ್ಪೋರ್ಟ್ ರದ್ದು ಮಾಡಬೇಕು. ರಾಜತಾಂತ್ರಿಕ ಪಾಸ್ಪೋರ್ಟ್ ರದ್ದು ಮಾಡಿದರೆ prajwal revanna ಯಾವುದೇ ದೇಶದಲ್ಲಿರಲಿ ಆ ಪಾಸ್ಪೋರ್ಟ್ಗೆ ಬೆಲೆ ಉಳಿಯೋದಿಲ್ಲ, ಅದನ್ನು ನೇರವಾಗಿ ಸ್ವದೇಶಕ್ಕೆ ವಾಪಸ್ ಆಗಬೇಕಾಗತ್ತೆ. ಹಾಗಾದಾಗ ಮಾತ್ರ ತನಿಖೆ ಸುಲಭವಾಗಿ ಮುಂದುವರಿಯುತ್ತೆ ಅನ್ನೋದು ಈ ಪತ್ರದ ಸಾರಾಂಶ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸ್ವಾಮಿ ನೀಡ್ತಾರೆ. ಸ್ವಾಮಿ, ಈಗಾಗಲೇ ಮೊದಲ ಬಾರಿ ಪತ್ರ ಬರೆದಾಗಲೂ ಕೂಡ ಕೇಂದ್ರ ಸರ್ಕಾರ ಇತ್ತ ಗಮನ ಹರಿಸಿರಲಿಲ್ಲ. ಈಗ ಎರಡನೇ ಬಾರಿ ಪತ್ರ. ಸೊ ರಾಜ್ಯದ ಒತ್ತಡ ಕೇಂದ್ರದ ಮೇಲೆ ಜಾಸ್ತಿ ಆಗ್ತಾ ಇದೆ. ಕೇಂದ್ರ ಈಗಲಾದರೂ ಕೂಡ ರಾಜ್ಯದ ಒತ್ತಡಕ್ಕೆ ಮಣಿಯುತ್ತಾ, ಬ್ಲೂ ಕಾರ್ನರ್ ನೋಟಿಸ್ ಜೊತೆಗೆ ರಾಜತಾಂತ್ರಿಕ ಪಾಸ್ಪೋರ್ಟ್ ರದ್ದುಗೊಳಿಸುತ್ತಾ, ರಾಜ್ಯ ಹಾಗೂ ಕೇಂದ್ರದ ಮಧ್ಯೆ ಇರುವಂಥ ವ್ಯತ್ಯಾಸಗಳ ಮಧ್ಯೆ ಈ ತನಿಖೆಗೆ ಹಿನ್ನಡೆಯಾಗತ್ತಾ ಅಂತ?
ದಶರಥ, prajwal revanna ಅವರ ಒಂದು ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಒಂದ್ ಕಡೆ ರಾಜ್ಯ ಸರ್ಕಾರ ಮತ್ತೊಮ್ಮೆ ಪದೇ ಪದೇ ಆರೋಪಗಳನ್ನ ಮಾಡ್ತಾ ಇದೆ. ಜೊತೆಗೆ ಕೇಂದ್ರ ಸರ್ಕಾರದತ್ತ ಈಗ ಆ ಬಾಣವನ್ನ ಬಿಟ್ಟಿರುವಂತದ್ದು. ಪ್ರಮುಖವಾಗಿ ಆ prajwal revanna ಅವರ ಅರೆಸ್ಟ್ ಬಂಧನಕ್ಕೆ ಸಂಬಂಧಪಟ್ಟಂತೆ ಒಂದು ಕಡೆ ಎಸ್ ಐ ಟಿ ಆ ಟೀಮ್ ಸಾಕಷ್ಟು ಒಂದು ಕಾನೂನಾತ್ಮಕ ಹೋರಾಟ ಮಾಡ್ತಾ ಇದೆ. ಮತ್ತೊಂದು ಕಡೆ ಕೇಂದ್ರ ಸರ್ಕಾರವು ಕೂಡ ನಮ್ಮ ಜೊತೆ ಕೈ ಜೋಡಿಸ್ಬೇಕು ಎಂಬ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಈಗ ಕೇಂದ್ರ ಸರ್ಕಾರದ ಕಡೆ ಆ ಬೊಟ್ಟು ಮಾಡ್ತಾ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಸಿಎಂ Siddaramaiah ನವರು ಪ್ರಧಾನಿ ಮೋದಿ ಅವರಿಗೆ ಆ ಪತ್ರ ಬರೆದಿರುವಂತದ್ದು. ಅಂದ್ರೆ ಅವರಿಗಿರುವಂತಹ ಒಂದು ಆ ರಾಜತಾಂತ್ರಿಕ ಪಾಸ್ಪೋರ್ಟ್ ಅದನ್ನ ರದ್ದು ಮಾಡಬೇಕು, ಅವರನ್ನ ದೇಶಕ್ಕೆ ವಾಪಸ್ ಕರೆಸುವಂತಹ ಕಾನೂನಿಗೆ ಆ ರಾಜ್ಯ ಸರ್ಕಾರಕ್ಕೆ ನೀವು ಕೈ ಜೋಡಿಸ್ಬೇಕು ಆ ಕೈ ಜೋಡಿಸ್ಬೇಕು. ಜೊತೆಗೆ ಕಾನೂನಾತ್ಮಕವಾಗಿ ನಾವು ಹೋರಾಟ ಮಾಡ್ತಾ ಇದ್ದಕ್ಕೆ ಹೋರಾಟ ಮಾಡ್ತಾ ಇದೀವಿ, ಅದಕ್ಕೆ ಕೇಂದ್ರ ಸರ್ಕಾರ ಸಹಕರಿಸಬೇಕು ಎಂಬ ಹಿನ್ನೆಲೆಯಲ್ಲಿ ಆ ಎರಡನೇ ಬಾರಿಗೆ ಆ ಪ್ರಧಾನಿ ಮೋದಿ ಅವರಿಗೆ ಸಿಎಂ Siddaramaiah ನವರು ಪತ್ರ ಬರೆದು ಮನವಿ ಮಾಡಿಕೊಂಡಿರುವಂತದ್ದು. ಅಂದ್ರೆ prajwal revanna ಅವರ ಮೇಲೆ ಲೈಂಗಿಕ ದೌರ್ಜನ್ಯ ಸೇರಿದಂತೆ ಆ ರೇಪ್ ಪ್ರಕರಣಗಳು ಸೇರಿದಂತೆ ಹಲವು ಪ್ರಕರಣಗಳು ಇವೆ. ಹಾಗಾಗಿ ಈಗಾಗಲೇ ಅವರಿಗೆ ಬ್ಲೂ ಕಾರ್ ನೋಟಿಸ್ ಹೊರಡಿಸಲಾಗಿದೆ, ಅರೆಸ್ಟ್ ವಾರೆಂಟ್ ಕೂಡ prajwal ಮೇಲಿದೆ. ಹಾಗಾಗಿ ಅವರನ್ನು ವಾಪಸ್ ಕರೆಸೋದಕ್ಕೆ ಬೇಕಾದಂತಹ ಕಾನೂನಾತ್ಮಕ ವಿಚಾರಗಳಿಗೆ ಆ ಕೇಂದ್ರ ಸರ್ಕಾರ ಸಹಕಾರ ನೀಡಬೇಕು ಎಂಬ ಒತ್ತಡವನ್ನ ರಾಜ್ಯ ಸರ್ಕಾರ ಹಾಕ್ತಾ ಇರೋಂಥದ್ದು. ಈಗಾಗಲೇ ಗೃಹ ಸಚಿವ ಪರಮೇಶ್ವರ್ ಕೂಡ ಇದನ್ನ ಹೇಳ್ತಾ ಇರೋಂಥದ್ದು. ಅಂದ್ರೆ ನಾವೀಗಾಗ್ಲೇ ಕೇಂದ್ರ ಕೇಂದ್ರದ ಕಡೆ ಕೇಂದ್ರದ ಒಂದು ಸಹಕಾರವನ್ನ ಕೊಡ್ತಾ ಇದ್ದೇವೆ, ಆದ್ರೆ ಕೇಂದ್ರ ಸರ್ಕಾರ ಇನ್ನೂ ಯಾವುದೇ ಒಂದು ಸ್ಪಷ್ಟನೆ ನೀಡ್ತಾ ಇಲ್ಲ. ಈ ಕೇಂದ್ರ ಸರ್ಕಾರವು ಕೂಡ ನಮ್ಮ ಮನವಿಗೆ ಸ್ಪಂದಿಸಬೇಕು, ಆ prajwal revanna ಅವರನ್ನ ವಾಪಸ್ ಕರೆಸೋದಕ್ಕೆ ಮುಂದ್ ಮುಂದಾಗ್ಬೇಕು. ಹಾಗಾಗಿ ಕೇಂದ್ರ ಸರ್ಕಾರ ಸಹಕಾರ ನೀಡದ ಹೊರತು ಈ ಪ್ರಕಾರ ಅವರನ್ನ ವಾಪಸ್ ಕರೆದು ಕರೆಸಲು ಆ ಕಷ್ಟ ಸಾಧ್ಯ ಆಗುತ್ತೆ ಎಂಬ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಒಂದು ಅಂದ್ರೆ ಈಗಾಗ್ಲೇ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಆರೋಪ ಪ್ರತ್ಯಾರೋಪಗಳು ಕೂಡ ಹೆಚ್ಚಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಎಸ್ ಐ ಟಿ ಟೀಮ್ ಒಂದು ಕಡೆ ತನಿಖೆ ನಡೆಸ್ತಾ ಇದೆ, ಮತ್ತೊಂದು ಕಡೆ ಅವರ ವಾಪಸ್ ವಿದೇಶದಿಂದ ವಾಪಸ್ ಕರೆಸಿ ಅವರನ್ನ ಆ ಬಂಧನ ಮಾಡಬೇಕು, ತನಿಖೆ ತನಿಖೆಯನ್ನ ಒಳಪಡಿಸಬೇಕು ಎಂಬ ಉದ್ದೇಶದಿಂದ ಸಿಎಂ Siddaramaiah ನವರು ಎರಡನೇ ಬಾರಿಗೆ ಆ ಪ್ರಧಾನಿಯವರಿಗೆ ಪತ್ರ ಬರೆದಿರುವಂತದ್ದು. ದಶರಥ್.
ಎಸ್, thank you ಸ್ವಾಮಿ ನಿಮ್ಮೆಲ್ಲ ಮಾಹಿತಿಗೆ.